ಈಗಾಗಲೇ ಕೋರ್ಟ್ ಆದೇಶದಂತೆ ನಾನು ನಾಳೆ ಕೋರ್ಟಿಗೆ ಹಾಜರಾಗಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಿನ್ನೆನೂ ನಾ ಬೆಲ್ಗಾಮಲ್ಲಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆಸು ಕರೆಸಿ ಅವ್ರಿಗೆ ಕೂಡ, ಯಾಕಂದರೆ ಕ್ಷೇತ್ರವನ್ನು ಮೇಂಟೈನ್ ಮಾಡೋದು ಜನಸಾಮಾನ್ಯರ ಕೆಲಸಗಳಾಗುವಂಥದ್ದು, ಯಾಕಂದ್ರೆ ಸಾರ್ವಜನಿಕ ಕೆಲಸಗಳಲ್ಲಿ ಹಲವಾರು ತೊಂದರೆಗಳಾಗುವಂಥದ್ದು, ಎಮ್ ಎಲ್ ಎ ಇಲ್ಲ ಅನ್ನುವಂಥ ಟೈಮಲ್ಲಿ ಸಾಕಷ್ಟು ತೊಂದರೆಗಳಾಗೋದು ಸಹಜ. ಯಾಕಂದ್ರೆ ನಾವು ಇದ್ದ ಕೆಲಸ ಮಾಡೋದು ಬೇರೆ, ಇವತ್ತು ನಾವು ಇಲ್ದನ ಕೆಲಸ ಮಾಡುವಂಥದ್ದು ಭಾಳ ಕಷ್ಟ ಆಗುತ್ತೆ ಜನರಿಗೆ ಕೂಡ. ಯಾಕಂದ್ರೆ ನಾವು ಎಷ್ಟು ಜನರಿಗೆ ಸ್ಪಂದಿಸಕ್ಕೆ ಸಾಧ್ಯ ಐತಿ, ಅದು ಆ ಅಧಿಕಾರಿಗಳು ಸ್ಪಂದಿಸುವಂಥದ್ದು ಭಾಳ ಕಮ್ಮಿ. ಯಾಕಂದ್ರೆ ಸಾಮಾನ್ಯ ಜನರಾಗಲಿ, ರೈತರಾಗಲಿ, ಅತ್ಯಂತ ಕಡು ಬಡವರಾಗಲಿ, ಇಂಥವ್ರಿಗೆಲ್ಲ ಸಾಮಾನ್ಯವಾಗಿ ಕಷ್ಟ ಆಗೋದಂತೂ ಸಹಜ. ಇವತ್ತಿನ ಪರಿಸ್ಥಿತಿಯಲ್ಲಿ ಕೋರ್ಟ್ ಆದೇಶಕ್ಕೆ ನಾ ತಲೆ ಬಾಗಲೇಬೇಕಾಗತ್ತೆ. ಆ ಇದರಲ್ಲಿ ಕೋರ್ಟ್ ನನಗೇನು ಆದೇಶ ಕೊಟ್ಟೈತೆ ಆ ಪ್ರಕಾರ ನನ್ನ ನಡ್ಕೊಳ್ಳೇಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಾ ಅಧಿಕಾರಿ ಎಲ್ಲರಿಗೂ ನಾ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟೇನಿ. ಯಾಕಂದ್ರೆ ನಾ ಇಲ್ಲ ಅಂದರೂ ಕೂಡ ಎಲ್ಲರೂ ಜನರಿಗೆ ಕೆಲಸ ಮಾಡಬೇಕು, ಜನರಿಗೆ ಪರ ಇರಬೇಕು. ಯಾಕಂದ್ರೆ ಇನ್ನು ಸಾಕಷ್ಟು ಮಳೆಗಳಾಗ್ತಿರ್ತಾವೆ, ಯಾವುದ್ಯಾವುದೋ ಅನಾಹುತಗಳಾಗ್ತಿರ್ತಾವೆ, ಆಮ್ಯಾಗ ಇಲೆಕ್ಟ್ರಿಸಿಟಿ ಕಂಬಗಳು ಬೀಳ್ತಿರ್ತಾವೆ, ಹಲವಾರು ಎಲೆಕ್ಟ್ರಿಸಿಟಿ ಕಡಿತ ತೊಂದರೆಗಳಾಗ್ತಿರ್ತಾವೆ. ಯಾಕಂದ್ರೆ ಇವಕ್ಕೆಲ್ಲಕ್ಕೂ ಸ್ಪಂದಿಸ್ಬೇಕನ್ನೋ ವಿಚಾರದಿಂದ ನಿನ್ನೆ ಎಲ್ಲ ಅಧಿಕಾರಿಗಳು ಕರೆದು ನಾ ನಿನ್ನೆ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಜೊತೆಗೆ ಯಾಕಂದ್ರೆ ಈ ಬಾರಿಗೆ ನಾ ಶಾಸಕನಾದ ನಂತರ ನಾ ಕ್ಷೇತ್ರದಲ್ಲಿ ಇರಾಕಿಲ್ಲ, ಬಟ್ ಕ್ಷೇತ್ರದಲ್ಲಿ ಇಲ್ಲ ಅಂದರೂ ಕೂಡ ಸಾಕಷ್ಟು ಪ್ರಮಾಣದ ನನ್ನ ಕ್ಷೇತ್ರದಲ್ಲಿ ಕೆಲಸಗಳಂತೂ ಯಾವ ಕೊರತೆ ಆಗಿಲ್ಲ. ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳಾಗಲಿ ಅಥವಾ ನನ್ನ ಪತ್ನಿ ಆಗಲಿ, ನನ್ನ ಮಗಳಾಗಲಿ, ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದ ಇಬ್ಬರು ಅಧ್ಯಕ್ಷರುಗಳಾಗಲಿ, ಎಲ್ಲರೂ ದರ್ವೊಂದು ಹಳ್ಳಿಯಲ್ಲಿದ್ದಂಥ ನಮ್ಮ ಮುಖಂಡರುಗಳು ಜವಾಬ್ದಾರಿ ಅಂತ ಒಂದು ಎಲ್ಲ ಕೆಲಸಗಳನ್ನ ನಿಭಾಯಿಸಕತ್ತಾರೆ. ಆಮೇಲೆ ಜನಸಾಮಾನ್ಯರ ಕೆಲಸ ಕೂಡ ಭಾಳ ನಿರಂತರವಾಗಿ ಎಲ್ಲರೂ ಕೂಡಿ ಸೇರಿ ಆ ಕೆಲಸ ಅವ್ರಿಗೆ ಯಾವುದೋ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಬಗೆಹರಿಸುವಂಥ ಕೆಲಸ ಕೂಡ ನಮ್ಮ ಜನ ಮಾಡ್ತಿರ್ತಾರೆ. ಜೊತೆಗೆ ನಾ ಕೂಡ ವಾರಕ್ಕೊಂದು ದಿವಸ, ವಾರಕ್ಕೆ ಎರಡು ದಿನ ನಾನು ಇಲ್ಲಿ ಬಂದು ಕುಂತು ಯಾರ್ಯಾರು ಸಾಮಾನ್ಯವಾಗಿ ಜನರ ಸಮಸ್ಯೆಗಳಿರ್ತಾವೆ ಅಷ್ಟು ಸಮಸ್ಯೆಗಳು ಕೂಡ ನಾನು ಕೂಡ ಸಾಲ್ವ್ ಮಾಡ್ತಿದ್ದೆ. ಬಟ್ ಇವತ್ತು ನನಗೆ ಕಷ್ಟ ಬಂದಿರ್ಬೋದು. ಇವತ್ತು ನನಗೆ ಕೋರ್ಟ್ನಿಂದ ಮೊನ್ನೆ ಬೇಲ್ ಕ್ಯಾನ್ಸಲೇಷನ್ ಆದ ಆದಿದ್ದರಿಂದ ಇವತ್ತು ತೊಂದರೆ ಆಗೋದಂತೂ ನನ್ನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸಹಜ. ಇವೆಲ್ಲ ಇದರಿಂದ ನಾ ಇವತ್ತು ನಿನ್ನಿಂದ ಕೂಡ ನಿನ್ನೆ ಆಗಲಿ ಇವತ್ತು ನಾ ಜನರನ್ನು ಭೇಟಿ ಆಗ್ತೇನಿಲ್ಲ, ಸಾಯಂಕಾಲವರೆಗೂ ಜನ ಭೇಟಿ ಹಾಕೀನಿ. ಇವತ್ತು ನಾಳೆ ನಾ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾಯ್ತಿ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಿದಂಥ ಟೈಮಲ್ಲಿ ಈ ವರ್ಷ ನಾವು ಸಮೀಪ ಒಂದು ನೂರ ಎಂಬತ್ತು ಎಂಬತ್ತೈದು ಕಿಲೋಮೀಟ್ರ್, ಹೋದ ಬಾರಿಗೆ ನಾವು ಎಂಟುನೂರು ಕಿಲೋಮೀಟ್ರ್ ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದ್ವಿ. ಬಟ್ ಈ ಬಾರಿಗೆ ರಸ್ತೆಗಳ ನಿರ್ಮಾಣ ಮಾಡಿ ಅದ್ರ ಜೊತೆಗೆ ಈ ಸಲ ಕಡೀಕರಣ ಮತ್ತು ಮೊರಂ ಕೇಸಿಂಗ್ ಮಾಡುವಂಥ ಕೆಲಸ ಮಾಡಿದ್ವಿ. ಅಂದ್ರೆ ಗಟ್ಟಿಗೊಳಿಸುವಂಥ ಕೆಲಸ ಈ ಬಾರಿಗೆ ಆಗೈತಿ. ಇನ್ನೂ ಆ ಕೆಲಸ ನಾವು ಮುಂದುವರ್ಸ್ತೀವಿ. ಇಪ್ಪತ್ತೈದು ಕೋಟಿ ರೂಪಾಯಿ ಈ ಬಾರಿ ಖರ್ಚು ಮಾಡೀನಿ. ಯಾಕಂದ್ರೆ ಈಗಾಗಲೇ ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನು ಸದ್ಯಕ್ಕೆ ಕಮ್ಮಿ ಒಂದು ಮೂವತ್ತು ಮೂವತ್ತೈದು ಕೋಟಿ ಒಳಗೆ ಪಿ ಡಬ್ಲ್ಯೂ ಡಿ ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದ್ದು ಸಂಪೂರ್ಣವಾಗಿ ಆ ರಸ್ತೆಗಳನ್ನು ಕೂಡ ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡೋ ಮಾಡಿವಿ. ಇನ್ನೂ ಅಭಿವೃದ್ಧಿ ಹಂತದಲ್ಲಿ ಕೂಡ ಸಾಕಷ್ಟು ಅದಾವ. ಜೊತೆಗೆ ಜ- ಜಿಲ್ಲಾ ಪಂಚಾಯತಿಯಿಂದ ಕೂಡ ಒಂದು ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಬಂದಿತ್ತು. ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಎಲ್ಲೆಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆಗಳು, ಅವ್ನು ಕೂಡ ಸಾಕಷ್ಟು ರಸ್ತೆಗಳನ್ನ ನಾವು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿವಿ. ಅದ್ರ ಜೊತೆಗೆ ಯಾಕಂದ್ರೆ ಇನ್ನೂ ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ನೋಡಿದಂಥ ಟೈಮಲ್ಲಿ ಸೇಮ್ ಒಂದು ಮೂವತ್ತು ಮೂವತ್ತೆರಡು ಕೋಟಿ ರೂಪಾಯಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದಿದ್ದೆ ನಾನು. ದುಡ್ಡು ತಂದಂಥ ಟೈಮಲ್ಲಿ ಸಾಕಷ್ಟು ಚೆಕ್ ಡ್ಯಾಮ್ಗಳಾಗಲಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಲಿ ಎಲ್ಲೆಲ್ಲಿ ಅವಶ್ಯಕತೆ ಇತ್ತು ಅವನು ಕೂಡ ಈಗಾಗಲೇ ನಮ್ಮ ಮಾಡಿ ಬ್ಯಾಸಿಗೆಯಲ್ಲೇ ಮಾಡಿ ಮುಗಿಸಿದೆವು. ಅದ್ರ ಜೊತೆಗೆ ಈ ಸಲ ತುಪ್ರಿ ಹಳ್ಳ ಹೂಳೆತ್ತುವುದಕ್ಕಾಗಿ ನಮ್ಮಲ್ಲಿ ಆ, ಒಂದು ಲಕ್ಷ ಒ- ಒಂದು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಒಂದು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ತುಪ್ರಿ ಹಳ್ಳಕ್ಕೆ ಬಂದೈತಿ. ಒಂದು ಈ ಸಲ ನಾವು ಒಂದು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಮಾಡ್ಬೇಕಂತ ತುಪ್ರಿ ಹಳ್ಳದಿಂದ ಅದು ಒಂದು ಕೋಟಿ ನಲವತ್ತಾರು ಲಕ್ಷ ಒಂದು ಲಿಫ್ಟ್ ಇರಿಗೇಷನ್ ಕೂಡ ನಮ್ಮಲ್ಲಿ ಸ್ಯಾಂಕ್ಷನ್ ಆಗೈತಿ, ಟೆಂಡರ್ ಕೂಡ ಆಗತೈತಿ ಈಗ. ಇವೆಲ್ಲ ಆಮ್ಯಾಗ ಇದು ಬಿಟ್ಟು ಶಹರದಲ್ಲಿ ಕೂಡ ಸಾಕಷ್ಟು ಆ, ಅಭಿವೃದ್ಧಿ ಕೆಲಸಗಳು ಶಹರದಲ್ಲಿ ಕೂಡ ನಾವು ಕೈಗೊಂಡಿವಿ. ಶ- ಶಹರದಲ್ಲಿ ನಾ ಮೊನ್ನೆನ ಒಂದು ಯು ಜಿ ಡಿಗೆ ಒಂದು ಮೂವತ್ತೈದು ಕೋಟಿ ತಂದಿದ್ದೆ. ಆಮ್ಯಾಗ ಪ್ಲಸ್ ಈ ಸಲ ಇಡೀ ಕ್ಷೇತ್ರವನ್ನ ಯು ಜಿ ಡಿ ಮಾಡೋದಕ್ಕಾಗಿ ನನ್ನ ಕ್ಷೇತ್ರಕ್ಕೆ ಒಂದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಒಂದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿನ ಈಗಾಗಲೇ ಅದು ನಮ್ಮ ಸ್ಯಾಂಕ್ಷನ್ ಹಂತದಲ್ಲಿದೆ. ಅದನ್ನು ಕೂಡ ನಾನು ಮಾಡಿಸ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಶಹರದಲ್ಲಿದ್ದಂಥ ಆ, ಎಲ್ಲ ಹಾಸ್ಟೆಲ್ಗಳಿದ್ದು, ಹಾಸ್ಟೆಲ್ ನಮ್ಮ ಧಾರವಾಡದಲ್ಲಿ ಸಹಜವಾಗಿ ಹಾಸ್ಟೆಲ್ ಕೊರತೆ ಬಹಳ ದೊಡ್ಡ ಕೊರತೆ ಇತ್ತು. ಯಾಕಂದ್ರೆ ವಿದ್ಯಾಭ್ಯಾಸ ಇದು ಬಂದು ವಿದ್ಯಾ ವಿದ್ಯಾಕಾಶಿ ಅನ್ನ ಅನ್ನಿಸ್ಕೊಂಡಂಥ ಊರಿದು ಧಾರವಾಡ. ಇಲ್ಲಿ ಸಾಕಷ್ಟು ಕಡೆಯಿಂದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ರು. ಹಾಸ್ಟೆಲ್ ಕೊರತೆ ಸಾಕಷ್ಟು ಪ್ರಮಾಣದಿಂದ ಇತ್ತು. ಆಮ್ಯಾಗ ಅದಕ್ಕೆ ಈ ಬಾರಿಗೆ ನಾ ಒಟ್ಟ ಹತ್ತು ಹಾಸ್ಟೆಲ್ಗಳನ್ನ ಆ, ಹೊಸ ಹಾಸ್ಟೆಲ್ಗಳನ್ನ ತಂದೇನೆ ಇಲ್ಲಿ. ಹ- ಹೊಸ- ಹತ್ತು ಹಾಸ್ಟೆಲ್ಗಳನ್ನ ಕಟ್ಟುವಂಥದ್ದು ಆ, ಈಗಾಗಲೇ ಪ ಪ- ಜಾಗ ಕೂಡ ಗುರುತಿಸ್ಕೊಟ್ಟೆ ಗುರುತಿಸ್ಕೊಟ್ಟೇವಿ. ಹಂಗಾಗಿ ಹೊಸ ಹಾಸ್ಟೆಲ್ಗಳು ಕೂಡ ಹತ್ತು ಕಟ್ಟುವಂಥದ್ದು. ಅಲ್ಪಸಂಖ್ಯಾತ ಇಲಾಖೆಯಿಂದ ಎಂಟು ಹಾಸ್ಟೆಲ್ಗಳನ್ನು ಹೊಸ ಹಾಸ್ಟೆಲ್ಗಳನ್ನು ತರುವಂಥ ಕೆಲಸ ಮಾಡಿದ್ವಿ. ಆ ಅಲ್ಪಸಂಖ್ಯಾತ ಇಲಾಖೆಯೊಳಗೆ ಎಂಟು ಹೊಸ ಹಾಸ್ಟೆಲ್ಗಳು ಬರುವಂಥ ಕೆಲಸ ಮಾಡಿವಿ. ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಒಂದು ಮುರಾರ್ಜಿ ಸ್ಕೂಲನ್ನು ಈ ಸಲ ಹೊಸ ಸ್ಕೂಲನ್ನು ನಾನು ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೇವಿ. ನಮ್ಮ ಧಾರವಾಡ ತಾಲೂಕು ತಿಮ್ಮಾಪುರ ಆ, ಗ್ರಾಮದಲ್ಲಿ ಅದನ್ನ ಈ ಕ ಜಾಗ ಕೂಡ ಗುರುತಿಸಿಕೊಟ್ಟೇನಿ, ಪ್ರಾರಂಭ ಅದು ಕೂಡ ಪ್ರಾರಂಭ ಆಗಿದೆ. ಇಂಥ ಹಲವಾರು ಹತ್ತು ಹಲವಾರು ಕೆಲಸಗಳನ್ನ ಈ ಬಾರಿಗೆ ಸಾಕಷ್ಟು, ಯಾಕಂದ್ರೆ ನೆ- ನರೇಗಾದಾಗ ಎನ್ ಆರ್ ಜಿ ಎಂ ಆರು ಕೋಟಿ ರೂಪಾಯಿದಲ್ಲಿ ಅದನ್ನು ಒಂದು ಕಟ್ಟುವಂಥ ಹ- ಹ- ಮೊನ್ನೆ ಯಾದವಾಡ ಟು ಧಾರವಾಡ ಟು ಯಾದವಾಡ ಆ ರಸ್ತೆ ಕೂಡ ಆರು ಕೋಟಿ ರೂಪಾಯಿ ಮೊನ್ನೆ ಕೊಟ್ಟಿದ್ದೇನೆ. ಇಂಥ ಹಲವಾರು ಕೆಲಸಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳಂತೂ ಅಭಿವೃದ್ಧಿ ಹಂತದಲ್ಲಿದ್ದಾವೆ. ಆ, ಹೊಸ ಸ್ಕೂಲ್ ಬಿಲ್ಡಿಂಗ್ಗಳಾಗಲಿ, ಸ್ಕೂಲ್ ಎಷ್ಟು ರಿಪೇರಿ ಇದ್ದು ನೂರ ಇಪ್ಪತ್ತ ನೂರ ಇಪ್ಪತ್ತಾರು ಸ್ಕೂಲ್ಗಳಿಗೆ ಈಗಾಗಲೇ ರಿಪೇರಿ ಕೆಲಸಕ್ಕೆ ಕೂಡ ನಾನು ಎಷ್ಟು ಬೇಕಾದೆಲ್ಲ ದುಡ್ಡು ಕೊಟ್ಟಿದ್ದೇನೆ. ಇವ- ಈ ರೀತಿ ಯಾವುದು ಕೆಲಸಕ್ಕಂತೂ ಕೊರತೆ ಇಲ್ಲ, ಆ, ಎಲ್ಲ ಕೆಲಸಗಳಂತೂ ಮಾಡಾಕತ್ತೀನಿ. ಬಟ್ ಇವತ್ತು ಈ ಇದರಿಂದ ನನಗೆ ಹೆಲ್ಪ್ಲೆಸ್. ಇವತ್ತು ಆ, ಹೂಡಾದಿಂದ ಕೂಡ ನಾವು ಹೂಡಾದಿಂದ ನಗರಾಭಿವೃದ್ಧಿ ಇದರಿಂದ ನಮ್ಮಲ್ಲಿ ನರೇಂದ್ರಕ್ಕೆ ಒಂದು ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಒಂದು ಕೆರೆ ಅಭಿವೃದ್ಧಿ ಮಾಡಾಕತ್ತೀವಿ. ಬೇಲೂರು ಕೂಡ ಒಂದು ಮೂರು ಕೋಟಿ ರೂಪಾಯಿ ಕೆರೆಯನ್ನ ಬೇಲೂರಲ್ಲಿ ಕೂಡ ನಾವು ಮೂರು ಕೋಟಿ ರೂಪಾಯಿ ಕೆರೆಯನ್ನು ಅಭಿವೃದ್ಧಿ ಮಾಡಾಕತ್ತೀವಿ. ಇವೆಲ್ಲ ಸಾಕಷ್ಟು ಕೆರೆ ಅಭಿವೃದ್ಧಿ ಕೆಲಸಗಳು ಕೂಡ ಸಾಕಷ್ಟು ಪ್ರಮಾಣದಿಂದ ನಡೆದವು. ಈವನ್ ಸ್ಕೂಲ್ ಸ್ಕೂಲ್ಸ್ ಕೂಡ ಎಸ್ ಎಲ್ ಸಿ ಮಕ್ಕಳಿಗೆ ಎಸ್ ಎಲ್ ಸಿ ಮಕ್ಕಳಿಗೆ ಹೋದ್ ನಮ್ಮ ಧಾರವಾಡ ನಾವು ನಾ ಮಿನಿಸ್ಟರ್ ಇದ್ದಂಥ ಟೈಮಲ್ಲಿ ಇಪ್ಪತ್ತೆಂಟನೇ ಕ್ಷೇತ್ರಕ್ಕಿತ್ತು ಧಾರವಾಡ, ಇಪ್ಪತ್ತೆಂಟನೇ ರ್ಯಾಂಕಿಂಗ್ನಾಗ Karnataka ರಾಜ್ಯದಾಗ ಇಪ್ಪತ್ತೆಂಟನೇ ರ್ಯಾಂಕಿಂಗ್ ಇತ್ತು. ಅದು ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಗೊತ್ತು. ಅದನ್ನು ಆರನೇ ಸ್ಥಾನಕ್ಕೆ ತರುವಂಥ ಕೆಲಸ ನನ್ನ ಪತ್ನಿ ನಮ್ಮ ವೈಶ್ಯದೀಪ್ ಫೌಂಡೇಶನ್ ಇಂದ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ಲೆವೆಲ್ಗೆ ಅವತ್ತಕ್ಕೆ ಒಂದು ಫೌಂಡೇಶನ್ ಕಟ್ಟಿಕೊಂಡು ಆ ಫೌಂಡೇಶನ್ ಇಂದ ದರ್ವೊಂದು ಸ್ಕೂಲ್ ಇಡೀ ಜಿಲ್ಲಾ ದರ್ವೊಂದು ಸ್ಕೂಲ್ ಸ್ಕೂಲುನು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದಂಥ ವಿದ್ಯಾರ್ಥಿಗಳನ್ನ ಟ್ರೈನ್ ಅಪ್ ಮಾಡುವಂಥ ಕೆಲಸ ಮಾಡಿದಂಥ ನಮ್ಮೆಲ್ಲರಿಗೂ ಗಮನಕ್ಕೆ ಐತಿ. ಈ ಬಾರಿಗೆ ಕೂಡ ನಮ್ಮ ರಾಜ್ಯಕ್ಕೆ ನನ್ನ ನನ್ನ ಕ್ಷೇತ್ರ ಹನ್ನೊಂದನೇ ರ್ಯಾಂಕಿಂಗ್ನಾಗೈತೆ, S L C eleventh rank. ನಮ್ಮ ಜಿಲ್ಲೆಗೆ ಒಂದನೇ ನಂಬರ್. ನಮ್ಮ ಧಾರವಾಡ ಜಿಲ್ಲೆಗೆ ನನ್ನ ಕ್ಷೇತ್ರ ಇವತ್ತು ಕೂಡ ಸರ್ಕಾರಿ ಶಾಲೆಯಲ್ಲಿ ಎಸ್ ಎಲ್ ಸಿ ರ್ಯಾಂಕಿಂಗ್ ನನ್ನ ನನ್ನ ಕ್ಷೇತ್ರ ಒಂದನೇ ನಂಬರ್ ಇವತ್ತು ನಮ್ಮ ಜಿಲ್ಲೆಗೆ. ಆ ರೀತಿ ದರ್ವೊಂದು ಹಂತದಲ್ಲಿ ಕೂಡ ನಾವು ಕೆಲಸ ಮಾಡ್ತಿದ್ದೇವೆ. ಯಾಕಂದ್ರೆ ನೀನು ಯಾವುದೋ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಮಾಧ್ಯಮದಲ್ಲಿ ಮಾತಾಡುವಂಥ ಟೈಮಲ್ಲಿ ಯಾರೋ ಹೇಳ್ತಿದ್ರು ಪತ್ನಿನ ಬಾಜು ಕರ್ಕೊಂಡು ಮಾಡ್ತಾರೆ ಅಂತೇಳಿ. ಏನು ಮತ್ತೆ ನಿಮ್ಮ ಯಾರು ಬಂದು ಮಾಡಕ್ಕೆ ಸಾಧ್ಯ ಐತಿ ಇಲ್ಲಿ? ನಾವು ಊರಾಗಿಲ್ಲ ನನ್ನ ಪತ್ನಿನ ಕುಂತು ಮಾಡ್ಬೇಕು, ಇನ್ಯಾರು ಮಾಡಕ್ಕೆ ಸಾಧ್ಯ ಐತಿ? ನಿಮ್ಮ ಮನೆಗೆ ಬರ್ತಾರೆ ಯಾರ ಮನೆಗೆ? ಯಾಕಂದ್ರೆ ಮಾಧ್ಯಮದವ್ರು ಕೂಡ ಸ್ವಲ್ಪ ವಿಚಾರದಿಂದ ಮಾತಾಡುವಂಥದ್ದು ಕೂಡ ಕಲಿಬೇಕಾಗತ್ತೆ ಇವತ್ತು. ಯಾಕಂದ್ರೆ ಸುಮ್ಮನೆ ಯಾ ಬಾಯಿ ಬಂದಂಗೆ ಮಾತಾಡೋದಲ್ಲ. ಯಾರು ನಿಮ್ಮ ಮನೆಗೆ ಬರ್ತಾರೆ ಜನ ಕೆಲಸ ಕೇಳಕ? ಯಾರು ದಾರೆ ನಿಂತು ಕೇಳ್ಬೇಕ ಕೆಲಸ? ಒಂದು ಕಾಮನ್ ಸೆನ್ಸರ್ ಇಟ್ಕೊಂಡು ಮಾತಾಡೋದು ಕೂಡ ಬೇಕಾಗುತ್ತೆ ಇವತ್ತು. ನನ್ನ ಮನೆ ಬಾಗ್ಲಕ್ಕೆ ಬಂದು ನಿಂತಿರ್ತಾರೆ, ನನ್ನ ಪತ್ನಿನ ಕೆಲಸ ಮಾಡ್ಬೇಕಾಗತ್ತೆ, ನನ್ನ ಮಕ್ಕಳ ಮಾಡ್ಬೇಕಾಗತ್ತೆ ಕೆಲಸ, ನಮ್ಮ ಮುಖಂಡರುಗಳ ಮಾಡ್ಬೇಕಾಗತ್ತೆ. ಅದನ್ನು ಒಂದು ಸ್ವಲ್ಪ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕಂತ ಹೇಳಿ ಭಾಳ ಕಳ್ಕಳಿಂದ ವಿನಂತಿ ಮಾಡ್ಕೊಂತೀನಿ ಇದು. ಯಾಕಂದ್ರೆ ನಾವು ಕಷ್ಟ ಆಗದೇವು, ಕಷ್ಟ ಆಗಿದ್ದವ್ರ ಮ್ಯಾಗ ಇನ್ನೊಟ್ಟು ತುಪ್ಪ ಸೂರುದು ಅದು ಸರಿ ಅನ್ಸಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ನಡೆದೈತಿ, ಏನ್ ನಡೆದೈತಿ ಇಡೀ ರಾಜ್ಯಕ್ಕೆ ಗೊತ್ತಿದು. ಹಿಂದೆ ಬಸವಣ್ಣನ ಕಾಲದಾಗೂ ಕೊಂಡಿ ಮಂಚಾನ್ಗಳಿದ್ರು, ಇವತ್ತು ಅಂತ ಕೊಂಡಿ ಮಂಚಾನ್ಗಳು ಅದಾರ. ಏನ್ ಮಾಡಕ್ಕಾಗಲ್ಲ, ಬಂದಿದ್ದೇನೆ ಬಸವಣ್ಣನ ಹೆಸರಿನ ಅಳಕಿಲೆ ಅವತ್ತು, ಬಸವಣ್ಣನ ಹೆಸರಿನ ಅಳಕಿಲೆ ಅವತ್ತು, ಬಸವಣ್ಣನ ಹೆಸರಿನ ಅಳಕಿಲ್ಲ. ಇದನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಅವತ್ತು ಕೊಂಡಿ ಮಂಚಾನ್ಗಳಿದ್ರು, ಇವತ್ತು ಕೊಂಡಿ ಮಂಚಾನ್ಗಳಿದ್ರ. ಆ ರೀತಿ ನಾ ಮಾಡಿದ ಕೆಲಸ, ನಾ ಕೊಟ್ಟಂತ ಸೇವೆ, ಜನರಿಗೆ ನ್ಯಾಯ ಒದಗಿಸ್ಕೊಟ್ಟಂಥದ್ದು ಇವತ್ತು ಇರ ಈ ಜಿಲ್ಲೆಯ ಜನ ಯಾರು ಮರೆಯಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ವಿನಯ್ ಕುಲಕರ್ಣಿ ಊರಾಗಿಲ್ಲಂದ್ರೂ ಕೂಡ ಜನ ಇವತ್ತು ನಾನು ಕಾಯ್ತಿರ್ತಾರೆ, ಇಲ್ಲಿ ಮಟ್ಟ ಬಂದು ಕಾಯ್ತಿರ್ತಾವ. ಅತ್ಯಂತ ಕಡೆ ಕಟ್ಟ ಕಡೆ ಮನುಷ್ಯರು ನನ್ ಬಂದು ಕಾಯ್ತಿರ್ತಾರ, ನನ್ನಿಂದ ಅಕ್ಕೈತೆ ಅನ್ನೋದಕ್ಕೆ ಬಂದು ಕಾಯ್ತಿರ್ತಾರೆ. ಏನ ಅಕ್ಕೈತೆ ಅಂತ ಇಷ್ಟು ಜನ ಬರ್ತಾರ. ಎಷ್ಟೋ ಮಂದಿ ದುಡ್ಡು ಕೊಟ್ಟು ಕರೆದ್ರು ಜನ ಹೋಗಂಗಿಲ್ಲ. ನಾ ಎಲ್ಲೋ ಬರ್ತೇನೆ ಅಂದ್ರೆ ಇಷ್ಟು ಜನ ಕಾಯ್ತಿರ್ತಾರೆ. ಅಂದ್ರೆ ಇದನ್ನ ದಯವಿಟ್ಟು ಎಲ್ಲರೂ ಇದನ್ನ ಗಮನದಾಗ ಇಟ್ಕೋಬೇಕಂತ. ಯಾಕಂದ್ರೆ ನಮಗೆ ಕಷ್ಟ ಅಂದ್ರೆ ತುಸು ಮಂದಿ ಖುಷಿ ಕೊಡೋರು ಇರ್ತಾರೆ, ಬಟ್ ಸಾಕಷ್ಟು ಮಂದಿಗೆ ಇದ್ರ ನೋವಾಗಿತ್ತು ಅನ್ನೋದು ಅವ್ರಿಗೆ ಹೋಗ್ಬೇಕಾಗುತ್ತೆ ಈ ರಾಜ್ಯದಲ್ಲಿ. ಯಾಕಂದ್ರೆ ನಾನು ಬರೀ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯ ನಾವು ಇವತ್ತು ಇದು ಇದ್ರ ಇದ್ರ ಬಗ್ಗೆ ನೋಡ್ತಾ ಇದೆ. ಈಗ ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆ ಬಾಗ್ಲೇಬೇಕಾಗುತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ದೇವ್ರ ಇರ್ತಾನ, ದೇವ್ರು ನೋಡ್ಕೊಂತಾನ, ಕಾಲ್ ಬಂದ ನೋಡ್ಕೊಳ್ಳಂತ. ಬಟ್ ಈ ಪರಿಸ್ಥಿತಿಯಲ್ಲಿ ದಯವಿಟ್ಟು ತಾವು ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಭಾಳ ಕಳಕಳಿ ವಿನಂತಿ, ಸತ್ಯ ಸತ್ಯದ ಪರ ತೋರಿಸುವಂತ ಕೆಲಸ ಆಗಲಿ, ಮಾಧ್ಯಮದಲ್ಲಿ ತಾವ ಕುತ್ಕೊಂಡು ಜಜ್ಮೆಂಟ್ ಕೊಡುವಂತದಾಗ್ಲಿ, ತಾವ ಕುತ್ಕೊಂಡು ಜಡ್ಜ್ ಜಜ್ಮೆಂಟ್ ಅವರ ಕೋರ್ಟ್ ಆಗ್ಬಿಟ್ಟಿರ್ತಾರಲ್ಲಿ, ಕೋರ್ಟ್ ಐತಲ್ಲಿ, ಕೋರ್ಟ್ನಾಗ ನ್ಯಾಯಾಲಯ ಐತಿ, ನ್ಯಾಯಾಲಯದಾಗ ಏನ್ ತೀರ್ಮಾನ ಆಗುತ್ತೆ ತಾಯಿ ತೀರ್ಮಾನ. ಬಟ್ ನೀವ ಕುತ್ಕೊಂಡು ಟಿವಿಯಲ್ಲಿ ತೀರ್ಮಾನ ಕೊಡುವಂತ ಕೆಲಸ ದಯವಿಟ್ಟು ಇನ್ ಬಂದ್ ಮಾಡ್ರಿ ಅಂತ ಹೇಳಿ ಭಾಳ ಕಳಕಳಿ ವಿನಂತಿ ಮಾಡ್ಕೊತೇನೆ. ಯಾರ ಹಿನ್ನೆಲೆ ಏನೈತಿ, ಯಾರು ಒಂದ್ಸಲ ಸೂಕ್ಷ್ಮ ನೋಡ್ರಿ, ತಮ್ಗೆಲ್ಲ ಗುರ್ತೈತಿ.
ಹಂಗೆ ಹೋಗ್ಬೇಕು.
ಯಾರೋ ಒತ್ತಡಕ್ಕೆ ಮಾಡೋದು ನೀವು ಮಾಧ್ಯಮದವ್ರು ಯಾವ್ದೋ ಒತ್ತಡಕ್ಕೆ ಮಾಡೋದು ಅದನ್ನ ಹಾಕ್ಬೇಡ್ರಿ ಅಂತೇಳಿ ನಾನು ಭಾಳ ಕಳಕಳಿ ವಿನಂತಿ. ಯಾರ್ದೋ ಒತ್ತಡಕ್ಕೆ ಮಾಡೋದು ಹಾಕುವಂಥದ್ದಾಗ್ಲಿ, ಯಾರೋ ಚೀಲಗಳಾಗಿ ಹಾಕುವಂಥ ಕೆಲಸ ದಯವಿಟ್ಟು ಮಾಡ್ಬೇಡ್ರಿ ಅಂತ ಭಾಳ ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ ನಾನು. ನನ್ನ ಪಕ್ಷದ ನನ್ನ ಕ್ಷೇತ್ರದ ಬಗ್ಗೆ, ನನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಹೋಗಿ ಹೇಳ್ಬಂದೇನೆ. ನನ್ನ ಕ್ಷೇತ್ರಕ್ಕಾಗಲಿ, ನಾ ಇಲ್ಲಾಂದ್ರೂ ನನ್ನ ವೈಫ್ ಆಗಲಿ, ನನ್ನ ಮುಖಂಡರುಗಳಾಗಲಿ ಅವ್ರು ಬರ್ತಾರೆ. ಅವ್ರು ಬಂದಂಥ ಟೈಮ್ನಾಗ ಯಾವ ಕೆಲಸಗಳಿದ್ರು ಎಲ್ಲ ಮಿನಿಸ್ಟರ್ಗಳು ಕೂಡ ಹೇಳಿ ನಾನು ಯಾವುದೇ ಕೆಲಸಗಳಿದ್ರು ಕೂಡ ನಾ ಇಲ್ಲಾಂದ್ರೂ ಕೂಡ ಅವ್ರು ಯಾರೋ ಬಂದ್ರು ಕೂಡ ಅವ್ರು ಸಂಪೂರ್ಣ, ಯಾಕಂದ್ರೆ ನಾ ಏನು ಲೆಟ್ರ್ ಸೈನ್ ಮಾಡಿ ಕೊಟ್ಟಿರ್ತೇನೆ ಅವ್ರ ಕೈ, ಯಾವ ಲೆಟರ್ ತೊಗೊಂಬಂದ್ರು ಕೂಡ ಅವ್ರು ಅವ್ರ ನನ್ನ ಲೆಟರ್ ಇದ್ದಂಥ ಕೆಲಸಗಳನ್ನ ಇಮಿಡಿಯೇಟ್ ತಕ್ಷಣ ಅವ್ನು ಸ್ಪಂದಿಸ್ರಿ ಅನ್ನುವಂಥ ಮಾತು ಹೇಳ್ಬೋದು.
ಅಲ್ಲ, ಈ ಕೇಸಲ್ಲೂ the Congress will support, ಅಂದ್ರೆ ಅವರು ನಿಮ್ಮ ನಿಮ್ಮ ಬೆನ್ನಿಗೆ ನಿಲ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಕ್ಷ ನಮ್ಮ ಹಿಂದೆ ಅದೇ ಇದೆ.
ಹೌದು.
ನಮ್ಮ ಪಕ್ಷ ಯಾಕೆ ನಮ್ಮ ಹಿಂದೆ ಹಂಗಿಲ್ಲ? ನಮ್ಮ ಪಕ್ಷ ನನ್ನ ಹಿಂದಿದ್ದೇ ಇರುತ್ತೆ.
ಹಾಂ.
ಸರ್, ಸಿ ಎಂ ಅವ್ರು ಏನಾದ್ರು ಮತ್ತೆ ಮೊನ್ನೆ ಡಿ ಕೆ she ಅವ್ರು ಭೇಟಿ ಆದ್ರೆ ಸಿ ಎಂ ಅವ್ರು ಏನಾದ್ರು ನಾಳೆ ಭೇಟಿ ಆಗೋ ಸಾಧ್ಯತೆ ನೀವು ಹೋಗ್ತೀರಾ?
ನೋಡ್ತೇನೆ, ನಾಳೆ ಯಾವ್ದಾರು ಭೇಟಿ.
ಹ್ಮ್.
ಸರ್, ಈಗ ಇಡೀ ಪ್ರಕರಣದಾಗ ಕಾನೂನು ಹೋರಾಟ ಮತ್ತು ಇದು ನಿಮ್ಮ ರಾಜಕಾರಣಿ ರಾಜಕಾರಣದ ಈ ವಿಷಯ ಒಂದು ಕಡೆ ಇಟ್ರು, ಇಡೀ ಪ್ರಕರಣದೊಳಗೆ ಎಂದ ಯೋಗೀಶ್ ಗೌಡ ತಾಲೂಕ್ ಪಂಚಾಯತಿ ಸದಸ್ಯಾಗಿ ಆಯ್ಕೆ ಪಕ್ಷೇತರ ಅಥವಾ ಆಯ್ಕೆ ಆದ್ರೂ ತಮ್ಮ ಸಪೋರ್ಟ್ನಿಂದ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆದ್ರು. ಹಾಂ, ಇಡೀ ಪ್ರಕರಣದಾಗ ಒಂದು ಕಡೆ ಎಲ್ಲೋ ನಾನು ಒಂದು ಸ್ವಲ್ಪ ತಪ್ಪು ಮಾಡೀನಿ ಅನ್ನುವಂಥದ್ದು ತಮಗೇನಾದರೂ ಅನಿಸ್ತೈತೇನಂತ?
ಇಂಪಾಸಿಬಲ್. ನಾ ಯಾವ ತಪ್ಪು ಮಾಡೀನಿ?
ಅಲ್ಲ, ಇಡೀ ಪ್ರಕರಣದಾಗ ಇಲ್ಲಿ ಇವತ್ತಿನ ತನಕ
ನೋ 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 ನೋ, ಸಾಧ್ಯನೇ ಇಲ್ಲ.
ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾ ಏನೋ ತಪ್ಪು ಮಾಡೀನಿ.
ಇದೆಲ್ಲ ಹಿಂದಿದ್ದಂತ ಹುನ್ನಾರ, ನಾ ಹೇಳಿದ್ನಲ್ಲ, ಇದೆಲ್ಲ ಹುನ್ನಾರ. ವಿನಯ್ ಕುಲಕರ್ಣಿ ಭಾಳ ಫಾಸ್ಟ್ ಆಗಿ ಬೆಳ್ಯಾಕತ್ತಾನ, ವಿನಯ್ ಕುಲಕರ್ಣಿ ಹೆಂಗಾಗಿ ತುಳಿಯೋನು, ಇದನ್ನ ಬಿಟ್ಟರೆ ಬೇರೆ ಏನೈತಿ ಇದ್ರಾಗ? ನಿಮ್ಗೆ ಎಲ್ಲರಿಗೂ ಗುರ್ತೈತಿ ಈ ವಿಚಾರ ಏನಾಯ್ತು, ನಿಮ್ಗೆ ಎಲ್ಲರಿಗೂ ಗುರ್ತೈತಿ ಇಲ್ಲಿ ಇದ್ದವ್ರ ಮಾಧ್ಯಮದವ್ರಿಗೆ. ಸುಮ್ಮನೆ ಅದನ್ನ ಕೇಳ್ತೀರ ಅಷ್ಟೇ ಅಷ್ಟು.
ಕ್ಷೇತ್ರದ ಜನರಿಗೆ ಏನು ಹೇಳಕ್ಕೆ ಮಾಡ್ತೀರಿ? ಯಾಕಂದ್ರೆ ನಿಮ್ಮ ಬ ಬೆಂಬಲಿಗರು, ನಿಮ್ಮ ಅಭಿಮಾನಿಗಳದಾರೋ, ಕಾರ್ಯಕರ್ತರದಾರೋ.
ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನನ್ನ ಸಾಕಷ್ಟು ಇವತ್ತು ಬೆಂಬಲಕ್ಕೆ ಅದಾರ. ಯಾವ ಕ್ಷೇತ್ರ ಜನ ನನ್ನ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬರ್ದಂಗ ನಾನು ಇಟ್ಟರು ಕೂಡ ಈ ಕ್ಷೇತ್ರಕ್ಕೆ ಬರಕ್ ಬಿಟ್ಟಿಲ್ಲ. ನಾ ಐದು ವರ್ಷ ಆತ್ ನಾ ಕ್ಷೇತ್ರಕ್ಕೆ ಬರ್ಲಾರ್ದ. ಬರ್ಲಿಲ್ಲ ಅಂದ್ರೂ ಜನ ನನ್ನ ನಾ ಎಲ್ಲೋ ಕುಂತ್ರು ಕೂಡ ನನ್ನ ಆಶ್ ಕಟ್ಸಿದ್ರು. ನಾವು ಕ್ಷೇತ್ರಕ್ಕೆ ಬರ್ದಾನೆ ಎಮ್ ಎಲ್ ಎ ಆದ. ಬಟ್ ಇವತ್ತು ಜನ ಸಂಪೂರ್ಣ ನನ್ನಿಂದ ಅದಾರ. ಜನ ಯಾರು ಇದು ಕಣ್ಣ ನೀರ್ ಹಾಕ್ತಾವ ಪಾಪ ಅಷ್ಟು. ನೀವು ನೋಡ್ತಿರಲ್ಲ, ಕಣ್ಣ ನೀರ್ ಹಾಕ್ತಿರ್ತಾರ ಅಷ್ಟು. ಈ ಪರಿಸ್ಥಿತಿ ಐತಿ ಇವತ್ತು ನಮ್ದು.
ಸರ್, ನೀವು ಇದನ್ನ ಹೇಳಿದ್ರಿ, ಡೆವಲಪ್ಮೆಂಟಲ್ ವರ್ಕ್ಸ್ ಬಗ್ಗೆ ಹೇಳಿದ್ರಿ, ತುಂಬ ಡೀಟೇಲ್ ಆಗೇ ಹೇಳಿದ್ರಿ. ರಿಯಾಲಿಟಿ ಬೇರೆ ಇದೆ. ಸುಮ್ಮನೆ ನೀವು ಮೊನ್ನೆ ಮಳೆ ಬಂದರೆ, ತ್ರೀ ಅವರ್ಸ್ ಮಳೆ ಬಂದರೆ ಅದು ಎಸ್ ಡಿ ಎಮ್ ಸಿ ಇರ್ಬೋದು, ನಿಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರ್ಬೋದು, ಇನ್ನೊಂದಕ್ಕೆ ಬರ್ಬೋದು.
ಸಿಟಿ ನೀರು ಬರೋದು ಹಾವೇರಿಪೇಟೆ ಆ- ಆ ಇದಕ್ಕೆ. ಆಮ್ಯಾಗ ಭಾಳ ಹಳೆ ಗಟ್ರಗಳು ಆದರೂ ಅವನ್ನೆಲ್ಲ ಹೊಸದಾಗಿ ನಿರ್ಮಾಣ ಕೂಡ ಸಾಕಷ್ಟು ಲೆಂತ್ ಹೋದಿನಿ. ಆಮ್ಯಾಗ there to last ಇಯರಿಂದ ನಾ ಎಮ್ ಎಲ್ ಆದ ನಂತರ ದರ್ ವರ್ಷ ಏಪ್ರಿಲಿಂದ ಕಂಪ್ಲೀಟ್ ಡ್ರೈನ್ ಕ್ಲೀನ್ ಕ್ಲೀನ್ up ಮಾಡುವಂಥ, ಸಿಲ್ಟ್ ಅಪ್ ಸಿಲ್ಟ್ ತೆಗೆಯುವಂಥ ಕೆಲಸ ಫಸ್ಟ್ ಟೈಮ್ ಈ ಇತಿಹಾಸದಾಗ ಎಲ್ಲ ಸಿಲ್ಟ್ ತೆಗೆಯುವಂಥ ಕೆಲಸ ಮಾಡಿದ್ದು ಪ್ರಥಮ ಬಾರಿಗೆ. ಎಲ್ಲ ಡ್ರೈನು ಮಳಿ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಎಲ್ಲ ಸಿಲ್ಟ್ ಅಪ್ ಮಾಡೋ, ಸಿಲ್ಟ್ ತೆಗೆಯುವಂಥ ಕೆಲಸ ನಾ ಮಾಡಿಸಿದ್ವಿ ಫಸ್ಟ್ ಟೈಮ್. ಎಷ್ಟೋ ವರ್ಷ ಆಗಿತ್ತು ನಾನು ಹಾವೇರಿಪೇಟೆ ಮಂದಿಗೆ ಹೋಗಿ ಕೇಳಿ ಬರ್ರಿ, ಪೂರ ಅದ್ರೊಳಗೆ ಹಿಟ್ಯಾಚಿ ಇಳಿಸಿ ಡ್ರೈನ್ ಒಳಗೆ ಕಂಪ್ಲೀಟ್ ಅಷ್ಟು ತೆಗೆಯುವಂಥ ಕೆಲಸ ಮಾಡಿ ಫಸ್ಟ್ ನಾ ಮಾಡಿದಂಥ ಅದನ್ನು. ಆಮೇಲೆ ಒಂದೊಂದ್ಸಲ ಎಕ್ಸೆಸ್ ಮಳೆ ಆದಾಗ ನಾವೇನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ, ಮ್ಯಾಲಿನ ದೇವ್ರು ಬಂದ್ರು ಏನು ಮಾಡೋಕ್ಕಾಗಲ್ಲ. ಎಕ್ಸೆಸ್ ನಮ್ಮ ಕೆಪಾಸಿಟಿಗೆ ನಮಗೆ
ಇಲ್ಲ ಸರ್, ಕೆ ಎಮ್ ಎಫ್ ಮತ್ತು ಎನ್ ಟಿ ಟಿ ಎಫ್ ಎಲ್ಲ ಆ ಸೈಡ್ ಪ್ರತಿ ಇದಕ್ಕೂ ಇಲ್ಲ ಗೊತ್ತು, ಅದಕ್ಕೆ ಹೇಳಿದ್ದು ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತರ್ಬೋದು ಅನ್ನೋದು ನನ್ನ ಇದಷ್ಟೇ ನಿಮ್ಮ ವ್ಯಾಪ್ತಿನಲ್ಲಿ ನಾನು.
ವಿನೋದ್, ಏ ವಿನೋದ, ಕಟ್ ಕಳ್ಸಿದ್ರು.
ನೀವೇ ಕೇಳ್ಬಿಡಲ್ಲ, ಡಿಸ್ಟಿಕ್ ಇನ್ಚಾರ್ಜ್ ಬಂದಲ್ಲ, ನಾ ಕೇಳಕ್ಕೆ ಇರಂಗಿಲ್ಲ, ಅದಕ್ಕೆ ನಾಳೆಯಿಂದ ಇರಂಗಿಲ್ಲ, ನೀವೇ ಕೇಳ್ಬಿಡ್ರಿ.
ಹಾಂ ಸರ್, ಹಾಂ ಸರ್, ಧಾರವಾಡ.
ಸರ್ ಈಗ.
ಇರ್ತಾನ ಯಾಕಂದ್ರೆ ನಾನು ಧಾರವಾಡ ಕೆ ಎಮ್ ಎಫ್ ಐತಲ್ಲ ನಮ್ಮ ಹೊಲ ಅದು. ಆ ಆ ಹೊಲಕ್ಕೆ ಅಲ್ಲಿಂದ ಹೂಳು ಹೂಳು ಹೇಳ್ತಿದ್ವಿ ನಾವು. ನಾವು ಸೈಕಲ್ ಮ್ಯಾಗ ಹೋಗಿ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆಲ್ಲ ಊಟ ಕೊಟ್ಟು ಬರ್ತಿದ್ದೆ. ಆ ಆ ಕೋಳಿಕೆರೆ ಹೂ ಇಳ್ತಿದ್ದು ನಂಗೆ ನೆನಪಿದ್ದಿದ್ದು, ನಾ ಏಳನೇ ಎಂಟತ್ತಿದ್ದೆ ಆ ಟೈಮ್ನಾಗ ಹುಳು ತೆಗೆದಿದ್ರು. ಬಟ್ ಅವ ಅವಾಗಿಂದ ಫಸ್ಟ್ ಟೈಮ್ ಹುಳು ತೆಗೆದಂಥವ್ ನಾನು. ಅದು ಕೂಡ ಎಷ್ಟು ವಿರೋಧ ಬಂತ ಅನ್ನೋದು ಕೂಡ ನೀವು ಗಮ್ ಗಮನಿಸ್ರಿ.
ಡೆವಲಪ್ಮೆಂಟ್ ಆಗೈತೆ ಸರ್.
ಹಾ, ಅದಕ್ಕೆ ಕೂಡ ಎಷ್ಟು ಎಷ್ಟು ವಿರೋಧ ಬಂತ ಅನ್ನೋದು ಕೂಡ ನೀವು ಗಮನಿಸ್ರಿ. ಇದಕ್ಕೆಲ್ಲ ಯಾರು ಹುಣ್ಣಾರ್ತಾರೆ? ಅಭಿವೃದ್ಧಿಯಾಗೂ ಹುಣ್ಣಾರ ಏನ ನಾವು ಏನ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡ್ತೀವಿ ಅಂದ್ರು ಅದಕ್ಕೂ ಒಂದು ಹುನ್ನಾರ. ಈ ಈ ತರ ನೋಡ್ಲ.
ಆ ಪ್ರತ್ಯೇಕ ಮಹಾನಗರ ಪಾಲಿಕೆದು ಏನಿದೆ ಸರ್ ಸ್ಟೇಟಸ್?
ಹಾ, ಒಂದ್ ಮಿನಿಟ್. ಮೊನ್ನೆ ನಾವು ಯು ಜಿ ಡಿಗೆ ಕಾರ್ಪೊರೇಷನ್ ಅಲ್ಲಿ ಪರ್ಮಿಷನ್ ಅಂದ್ರೆ ಕಾರ್ಪೊರೇಷನ್ ಇಂದ ಜಿ ಬಿ ಒಳಗೆ ಪಾಸ್ ಮಾಡಕ್ ಹೋದ್ರು ಅದಕ್ಕೆ ಎಷ್ಟು ಅಡ್ಡ. ಯಾರು ಅವ್ರ ಅಪ್ಪನ ಮನಿ ರೊಕ್ಕ ಕೊಡ್ತಿದ್ರು ಅದಕ್ಕೇನಾರ? ನಾ ಸರ್ಕಾರದಿಂದ ತರತೇನೆ ರೊಕ್ಕ, ಅವ್ರ ಅಪ್ಪನ ಮನಿ ರೊಕ್ಕ ಏನ್ ಕೊಡತ್ತಿಲ್ಲ. ಬರೀ ಸರ್ ಇಲ್ಲಿಂದ ಅಪ್ರೂವ್ ಮಾಡ್ಕ ಸರ್ಕಾರ ಕಳ್ಸಕ್ಕೆ ಇದ್ರ ರೊಕ್ಕ ಅಲ್ಲ ಅದು, ಕಾರ್ಪೊರೇಷನ್ ರೊಕ್ಕ ಕೂಡ ಅಲ್ಲ. ನಾ ಸರ್ಕಾರದಿಂದ ದುಡ್ಡು ತರತ್ತೀನಿ. ಇಂಥವಕ್ಕೆಲ್ಲ ಯಾಕೆ ವಿರೋಧ ಮಾಡ್ತಾರ? ಏನ್ ಜಿ ಬಿ ಒಳಗೆ ಅದಕ್ಕೆ ಎಂತ ವಿರೋಧ ನೋಡ್ಬೇಕು ಅದಕ್ಕೆ. ಯಾಕಂದ್ರೆ ನನ್ನ ಬಗ್ಗೆ ಡೆವಲಪ್ಮೆಂಟ್ ನಾ ನಮ್ ನಾ ಮಾಡಿದ ಡೆವಲಪ್ಮೆಂಟ್ ನೀವು ವಿಚಾರ ಮಾಡ್ಕೊರಿ. ಹಿಂದೆ ನಾ ಮಾಡಿದ್ದು, ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಕೆಲಸ ಮಾಡೀನಿ. ಇರ್ಬೋದು, ನಾ ಸ್ಟೇಟ್ ಫಾರ್ಡ್ ಮಾತಾಡ್ತಿರ್ಬೋದು, ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಿರ್ಬೋದು, ಇ- ಇರ್ಬೋದು ನಾ ಮಾತಾಡಿರ್ಬೋದು. ಯಾವಾಗ ಸತ್ಯ ಇರ್ತೈತೆ ಅದು ನೇರ ಹೊರಗೆ ಬರ್ತೈತೆ ಅಷ್ಟೇ. ನಾ ಯಾವತ್ತು ಯಾವ ಹಿಂದೆ ಹುನ್ನಾರ ನನ್ನ ಜೀವನದಾಗ ಒಬ್ಬ ಒಬ್ಬ ಮನುಷ್ಯ ಕೂಡ ಇವತ್ತಿಗೂ ನನ್ನ ಲೈಫ್ನಾಗ ಅನ್ಯಾಯ ಅನ್ನೋದು ಮಾಡಿಲ್ಲ. ನಾನು ನ್ಯಾಯ ಒದಗಿಸ್ಕೊಟ್ಟೆ. ನಿಮ್ ಲ- ಈ- ಈ ಇಡೀ ಕ್ಷೇ ಭಾಗದಲ್ಲಿ ಯಾರೋ ನನ್ನ ಹತ್ರ ಅನ್ಯಾಯ ಆಗೈತೆ ಅಂದ್ರೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸ ಮಾಡಿ ಇವತ್ತಿಗೂ ನಾನು. ಬಟ್ ಯಾವತ್ತು ನಾ ಅನ್ಯಾಯ ಹಿಂದಿಂದ ಯಾವುದೋ ಡಬಲ್ ಗೇಮ್ ಮಾಡೋದು, ಯಾರಿಗೋ ಹಿಂದಿಂದ ಇವ್ರು ಇಂಥ ಕೆಲಸ ನನ್ನ ಲೈಫಲ್ಲಿ ಯಾರಿಗೂ ನಾ ಮಾಡಿಲ್ಲ. ಇದ್ರೆ ಏನಾದ್ರು ನೇರವಾಗಿ ಮುಖ ಮುಂದೆ ಮಾತಾಡ್ತೀನಿ ಅಷ್ಟೇ ನಾನು. ಇದನ್ನ ತಾವು ಮಾಧ್ಯಮದವ್ರು ಕೂಡ ಅರ್ಥ ಮಾಡ್ಕೊಳ್ಳಿ. ನಾ ಮಾತಾಡುವಂಥ ಸ್ವಲ್ಪ ಹಾರ್ಶ್ ಇರ್ಬೋದು, ರ್ಯಾಶ್ ಮಾತಾಡ್ತಿರ್ಬೋದು ಕರೆ, ಬಟ್ ಯಾವತ್ತೂ ಹಿಂದಿಂದ ನಾನು ಯಾರಿಗೂ ಅನ್ಯಾಯ ಮಾಡುವಂಥ ಕೆಲಸ ನನ್ನ ಜೀವನದಲ್ಲೇ ಯಾರಿಗೂ ಮಾಡಿಲ್ಲ ಅಂತ ತಾವು ವಿನಂತಿ ಮಾಡ್ಕೊಂತ.
ಈ ಕೇಸಲ್ಲಿ ನೀವು ಹೊರಗೆ ಬರ್ತೀರಿ ಅಂತ ಅನ್ಸುತ್ತೆ ನಿಮಗೆ?
ನಂಗೆ ದೇವ್ರ ಮೇಲೆ ಭರವಸೆ ಐತಿ. ನಾ ನನ್ನ ನನ್ನ ಸತ್ಯಕ್ಕೆ ಯಾವತ್ತೂ ಜಯ ಸಿಕ್ಕೇ ಸಿಗುತ್ತೆ. ಸತ್ಯಕ್ಕೆ ಜಯ ಸಿಗಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸುಳ್ಳಕ್ಕೆ ಭಾಳ ಲಘು ಜಯ ಸಿಗುತ್ತೆ, ಸತ್ಯಕ್ಕೆ ಜಯ ಸಿಗೋದು ಸ್ವಲ್ಪ ಟೈಮ್ ಆಗುತ್ತೆ. ಸತ್ಯಕ್ಕೆ ಜಯ ಸಿಕ್ಕ ಸಿಗುತ್ತೆ.
ನಂದದು.
ಬರ್ತೀನಿ, thank you, thank you sir.